ನಾವೇ ಬರೆಯೋಣ ಕಥೆಯನ್ನು, ನಾವೇ ಬರೆಯೋಣ, ನಾವೇ ಬರೆಯೋಣ ಕಥೆಯನ್ನು, ನಾವೇ ಬರೆಯೋಣ. ಸಂಭ್ರಮ ಸಂಭ್ರಮ. ನಾಟಕ ಮಾಡುತ್ತಾ, ನಾಟಕ ನೋಡುತ್ತಾ, ನಟನೆಯ ಮಾಡುತ್ತಾ, ಲೋಕವ ತಿಳಿಯೋಣ ರಂಗ ಲೋಕವ ತಿಳಿಯೋಣ, ಲೋಕವ ತಿಳಿಯೋಣ ರಂಗ ಲೋಕವ ತಿಳಿಯೋಣ. ಸಂಭ್ರಮ ಸಂಭ್ರಮ ಸಾಹಿತ್ಯ ಸಂಭ್ರಮ, ಸಂಭ್ರಮ ಮಕ್ಕಳ ಸಾಹಿತ್ಯ ಸಂಭ್ರಮ.
ಸುಮ್ಮನೆ ನೋಡಿರ್ಬೇಕು ನೀವು.
ಹೌದು.
ಮಹಾರಾಷ್ಟ್ರ ಗೋಕೃಪ ಅಮೃತ ಅಂತ ಹೇಳಿ ಸರ್ ಇದು.
ಹಾಂ ರೀ.
ಇದಕ್ಕೇನಪ್ಪ ಅಂತಂದ್ರೆ 2 ಲೀಟರ್ ಮಜ್ಜಿಗೆ, 2 ಲೀಟರ್, 2 ಕೆಜಿ ಬೆಲ್ಲ, ಸಾವಯವ.
ಹಾಂ ಸರ್. ಹಾಂ ಸರ್.
ಕೆಮಿಕಲ್ ಅಲ್ಲ.
ಸಾವಯವ.
ಅದನ್ನ ಮಾಡಿ ಫಸ್ಟ್ ಇದೇನಪ್ಪ ಅಂತಂದ್ರೆ ಇಲ್ಲಿ ಮಾಡ್ಬೇಕಂತ ಏನು ಔಷಧಿ ಇರ್ತದಲ್ಲ, ಅದನ್ನ 2 ಲೀಟರ್ ಫಸ್ಟ್ ತಗೊಂಡು ಇದು ಮಿಕ್ಸ್ ಮಾಡಿ ಸ್ಟಾರ್ಟಿಂಗ್ನೇ ನಾವು ಮಾಡ್ತೀವಿ. ಇದಾದ ನಂತರ 7 ದಿವ್ಸಕ್ಕೆ ಇದು ಬರ್ತದೆ.
ಹಾಂ ರೀ.
ಇದು ಬಂದಾದ ನಂತರ ನಾವು ಇದನ್ನ ಸ್ಪ್ರೇನಾರ ಮಾಡ್ಬೋದು, ಟ್ರೆಂಚಿಂಗರ ಗಿಡಕ್ಕರ ಕೊಡ್ಬೋದು. ಇದು ಲಾಸ್ಟ್ ಏನಪ್ಪ ಅಂದ್ರೆ ಉತ್ಪಾದನೆ ಹೆಂಗಪ್ಪ ಇದು ಮುಗೀತಂದ್ರ ಲಾಸ್ಟಿಗೆ ಒಂದು 10 ಲೀಟರ್ ಉಳಿಸಿರ್ತೀವಿ. ಮತ್ತೆ ಅದಕ್ಕೆ ಏನು ಮಾಡ್ತೀವಿ ನಾವು?
ಮಿಕ್ಸ್ ಮಾಡ್ತೀವಿ.
ಮಿಕ್ಸ್ ಮಾಡೋದು.
ಮಿಕ್ಸ್ ಮಾಡ್ತೀವಿ. ಮತ್ತೆ ಅದಕ್ಕೆ ನೀರು ಮಿಕ್ಸ್ ಮಾಡ್ತೀವಿ, 2 ಲೀಟರ್
ಹೆಪ್ಪ ಹಾಕಕ್ಕೆ ಹೆಂಗೆ ಮಾಡ್ತಾರೆ? ಹೆಪ್ಪ ಹಾಕ್ತಾರಲ್ಲ ಮೊಸರು ಗೊತ್ತಲ್ಲ.
ಮಜ್ಜಿಗೆ ಹಾಕ್ತೀವಿ.
ಇಷ್ಟೆಲ್ಲ ಇವತ್ತು ಏನೈತಪ್ಪ ಅಂತಂದ್ರೆ ಸರ್ ಎಲ್ಲ ಹೇಳ್ಕೊಟ್ರಿಲ್ಲ, ಅವ್ರು ಇಷ್ಟೆಲ್ಲ ಕಷ್ಟಪಟ್ಟು ಇದನ್ನ ಮಾಡಿಕೊಂಡು ನಮ್ಮ ಜೊತೆ ಬಂದು ಇದು ಅವರು ತೋಟದೊಳಗೆ ಬಗೆ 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 ರೀತಿಯ ಎಲ್ಲ ಸಸ್ಯಗಳನ್ನು ಬೆಳೆದಿದ್ದಾರೆ. ಒಂದು ಕೈ ಕೊಡ್ತೇಪ್ಪ, ಇನ್ನೊಂದು ನಮ್ಗೆ ಅನುಕೂಲ ಆಗಲಿ.
ಬರ್ತತೆ. ಮತ್ತು ಮೇಲಟ್ಟು ಒಂದು 8 ವರ್ಷಕ್ಕೆ ಇದು ಬಿಡ್ತೀವಿ ಅದು. ಇದು ನಿಮಗೆ 3 ವರ್ಷಕ್ಕೆ ಚಲೋ ಅದ. ಅಂದ್ರೆ ಅದು ಜವಾರಿ ಅಮ್ಮ, ಇದು ಹೈಬ್ರಿಡ್.
ಇಳುವರಿ ಹೆಚ್ಚು ಬರ್ಬೇಕಾದ್ರೆ ಇದು ತಗೋ.
ಹಾಂ, ಸಾವ್ಕಾಶ ಸಾವ್ಕಾಶ ಸಾವ್ಕಾಶ.
ಇಲ್ಲ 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 ಇಲ್ಲ, ರೈಟ್
ಯಾಕ ಇವತ್ತು ಒಂದು ಸ್ವಲ್ಪ
ಅದ್ರ ಹೆಸ್ರು ಏನಂದ್ರೆ?
ಇದು
ಜಂಬು.
ಸರ.
ನೀರ್ಲನ್ನ.
ಹಾಂ ಹಾಂ ರೈಟ್.
ಅಂದರೆ ಬ್ರೀಡೆಡ್ ತಳಿ ಅನ್ಸತ್ರಿ ಇದು, ಜವಾರಿ ಅಂತ ಅಲ್ಲ.
ಹಾಂ, ಅಲ್ಲ ಅಲ್ಲ ಅಲ್ಲ,
ಓಕೆ,
ನೀನು ನಿಂದ್ರೆ.
ಜಂಬೂ ನೇರ್ಲೆ.
ಹ್ಞೂ.
ಬ್ರೀಡೆಡ್ ತಳಿಗೂ ಮತ್ತು ಇದಕ್ಕೂ ನಾರ್ಮಲ್ ಸಸ್ಯಕ್ಕೆ
ಇದು ಪೇರು.
ನೋಡ್ರಿ, ಇಲ್ಲೊಂದು ಅವ್ರಿಗೆ ವಿಶೇಷ ಅನ್ಸುತ್ತೆ
ಅಂದರೆ ನಾವು ಒಂದು ನಾವೇನು ಡ್ರಿಪ್ ಹಾಕ್ತೀವಲ್ಲ, ಒಂದು ತಾಸಿಗೆ 8 ಲೀಟ್ರ್ ನೀರು ಬಿಡುತ್ತವೆ. 8 ತಾಸು ಅಂದ್ರೆ 7 ತಾಸು ನಮ್ಮಲ್ಲಿ ಕರೆಂಟ್ ಇರ್ತಾವೆ. ಅದು ನಾವು 50 ಲೀಟ್ರ್ ಅಂತ ಹಿಡ್ಕೊಂಡು 60 ಲೀಟ್ರ್ ತನಕ ನೀರು ಬೀಳ್ತೈತಿ. ಅದು ಸಫಿಷಿಯೆಂಟ್ ಸಾಕು ಒಂದು ವಾರದ ತನಕ. ಈಗ ಕಾಯಿಗಳು ಇದ್ದಾಗ ಬೇಸಿಗೆ ಟೈಮ್ನಾಗ ಸ್ವಲ್ಪ ಜಾಸ್ತಿ ಕೊಡ್ತೀವಿ.
ಇರುತ್ತೆ, ಇದು ಬಹಳ ಟೇಸ್ಟ್ ಆಗಿರುತ್ತೆ ಅಂತೆಲ್ಲ ಹೇಳ್ತಿರ್ತಾರೆ. ಅದು ಯಾವುದು ಅಂತಂದ್ರೆ ಇದೆ.
ನಿಮ್ಮ ಮಾವೊಳಗೆ ವೆರೈಟಿ ಸಾಕಷ್ಟು ಬರ್ತಾವೆ.
ಅದಕ್ಕೆ
ಯಾವ್ದು ಮಾವು ತಿಂದ್ರೆ ಅದಕ್ಕೆ ಹಾಂ ಶ್ರೀಗಂಧ.
ದಾಳಿಂಬೆ ಬೆಳೆ ಶ್ರೀಗಂಧ ನೆನಪಿರ್ಲಿ.
ಅದಕ್ಕೆ ಸಂಬಂಧಪಟ್ಟಂಗೆ ಏನ್ರ ಕ್ವಶನ್ ಕೇಳ್ರಿ ಅವ್ರಿಗೆ.
ಏನು ಉಪಯೋಗ ಇದೆ?
ಜಗತ್ತಿನಲ್ಲಿ ಕೃಷಿ ಅನ್ನೋದು ಭಾಳ ಮುಖ್ಯವಾದದ್ದು. ಯಾಕಂತಂದರೆ ನಾವೆಲ್ಲರೂ ದುಡ್ಡು ಮಾಡಿ ದುಡ್ಡು ತಿನ್ನೋಕ್ಕಾಗೋದಿಲ್ಲ. ಏನು ನಮ್ಗೆ ಬೇಕು ಅದನ್ನು ಪಡ್ಕೋಬೇಕಪ್ಪ ಅಂತಂದ್ರೆ ನಾವು ಭೂಮಿಯಲ್ಲೇ ಪಡಿಬೇಕಾಗ್ತತೆ. ಆದ್ದರಿಂದ ನಾವು ಇದು ನಮ್ಮದು ತೋಟ ಏನಪ್ಪ ಅಂತಂದ್ರೆ 6 ಎಕರೆ ಭೂಮಿ. 6 ಎಕರೆ ಭೂಮಿಯಲ್ಲಿ ನಾವು ಇದರಲ್ಲಿ ಏನು ತೋಟಗಾರಿಕೆ ಬೆಳೆಗಳಾದಂಥ ಏನು ರೈತ ಇವತ್ತಿನ ಮಟ್ಟಿಗೆ ಏನಪ್ಪ ಅಂತಂದ್ರೆ ಶೇಂಗಾ ಬೆಳೆಯೋದು, ಗೊಂಜಾಳ ಬೆಳೆಯೋದು, ಸಜ್ಜೆ ಬೆಳೆಯೋದು, ಈ 3 ತಿಂಗಳು ಬೆಳೆಯೋದ್ರಿಂದ ಅದು ಈ ಮಳೆ ಆಧಾರಿತ ಪ್ರದೇಶ ನಮ್ಮದು, ಬರಪೀಡಿತ ಪ್ರದೇಶ. ಇಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ ಆ ಬರಪೀಡಿತ ಪ್ರದೇಶದಲ್ಲಿ ಆ ರೈತ 3 ತಿಂಗಳು ಬೆಳೀತಕ್ಕಂಥ ಬೆಳೆಗಳು ನಷ್ಟನ ಅನುಭವಿಸಿ ಇವತ್ತಿನ ಮಟ್ಟಿಗೆ ಸಂಸಾರವನ್ನು ನಡೆಸೋಕೆ ಆಗ್ಲಂಥ ಪರಿಸ್ಥಿತಿ ಒಳಗೆ ಮಂಗಳೂರು, ಬೆಂಗಳೂರು ಹೋಗಿ ದುಡಿಯುವಂಥ ಪರಿಸ್ಥಿತಿ ವಾತಾವರಣ ನಿರ್ಮಾಣ ಆಗೈತೆ. ಆದ್ದರಿಂದ ಈಗ ಸರ್ಕಾರ ಮಟ್ಟದಲ್ಲಿ ತೋಟಗಾರಿಕೆ ಇಲಾಖೆ ಇರ್ಬೋದು, ಅಗ್ರಿಕಲ್ಚರ್ ಇಲಾಖೆ ಇರ್ಬೋದು, ಅದರಿಂದ ಬರ್ತಕ್ಕಂಥ ಸಾಕಷ್ಟು ರೈತರಿಗೆ ಅನುಕೂಲ.
ಮಕ್ಕಳ ಸಾಹಿತ್ಯ ಸಂಭ್ರಮದ ವಿಶೇಷವಾಗಿ ನಾನು ರಿಪೋರ್ಟರ್ ಅನ್ನೋ ಕಾರಣದಿಂದ ನಮ್ಮ ಮಕ್ಕಳಿಗೆ ಬೇರೆ ಬೇರೆ ಪ್ರದೇಶಗಳನ್ನು ಪರಿಚಯ ಮಾಡಿಕೊಟ್ಟು ಸ್ಥಳೀಯ ಜ್ಞಾನವನ್ನು ಕೊಡಬೇಕು.
ನೀವು ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ನೀವು ಫೋಟೋ ಟಿವಿ ತೆಗಿ, ಹಾಂ, ಟಿವಿ ತೆಗಿ ತೆಗಿ, ಹಾಂ.
ಆ ಸ್ಥಳ ವಿಸಿಟನ್ನು ಮಾಡ್ಕೊಂಡು ಏನಾಗ್ತದೆ ಅನ್ನೋದು ಈಗ ನೋಡ್ರಿ. ನಾವೆಲ್ಲ ಕೃಷಿ ಫ್ಯಾಮಿಲಿ ಅವರು ಸರ್. ಈ ಕೃಷಿ ಬಂದಾಗ ಕಾಡು ಕೃಷಿ ಅಂತ ಇದೆ, ಸಹಜ ಕೃಷಿ ಅಂತ ಇದೆ, ರಾಸಾಯನಿಕ ಕೃಷಿ ಅಂತ ಇದೆ. ನೀವು ಯಾವ ಕೃಷಿಯನ್ನು ಮಾಡ್ತಿದ್ದೀರಿ, ಅದ್ರ ಬಗ್ಗೆ ನಮ್ಮ ಮಕ್ಕಳಿಗೆ ಸರಿಯಾದ ಮಾಹಿತಿಯನ್ನು ಕೊಟ್ಟರೆ ನಮ್ಮ ಮಕ್ಕಳು ನಿಮ್ಮಿಂದ ತುಂಬ ಮಾಹಿತಿಯನ್ನು ತಗೊಂಡು ಮುಂದೆ ತಾವು ಭವಿಷ್ಯತ್ತಿನಲ್ಲಿ ರೈತರಾಗುವಂತಹ ಒಳ್ಳೆಯ ಸತ್ಪ್ರಜೆ ಆಗುವಂಥ ಕೆಲಸವನ್ನು ನಾವು ಮಾಡ್ತೀವಿ ಸರ್. ಅದಕ್ಕಾಗಿ ತಮ್ಮ ತೋಟಕ್ಕೆ
ಉದ್ದೇಶ ಏನು ಅನ್ನುವಂಥದ್ದು ಇದು ಹಿಂಗತೆ ಐತಿ.
ರೈಟ್, ಎಸ್,
ಅದಕ್ಕೆ ತಮ್ಮ ತೋಟವನ್ನು ಅದು ಏನೈತಿ ಸ್ವಲ್ಪ ಮಾಡಿಸಿ.
ರೈಟ್, ಮಾತಾಡಿ.